ಗುಡಿಗೆ ಹೋಗಿರ್ತಾರ ಕೈ ಹಿಂಗಿರ್ತದೆ ಮಾರಿ ಇರ್ತದೆ ಹಂಗಾರ ನಮಸ್ಕಾರ ಅಂದ್ರೆ ಏನು ಕನ್ನಡ ವ್ಯಾಕರಣದೊಳಗ ವ್ಯಂಜನಗಳು ಯಾವ ನಾ ಹೇಳೋದನ್ ಲಕ್ಷ ಕೊಟ್ಟು ಕೇಳ್ರಿ ಕಡೆ ಅಕ್ಷರ ಈ ಕಡೆ ಅಕ್ಷರ ಕುಡಿಸಿದ್ರೆ ಏನ್ ಆಗ್ತದೆ ಇದು ನ ಮ ನಮ ಆಗ್ತದೆ ಈ ಮೊದ್ಲೆ ಅಕ್ಷರ ಈ ಮೊದ್ಲೇ ಅಕ್ಷರ ಕುಡಿಸಿದ್ರೆ ಏನಾಗ್ತದ ಇದತ್ತ ಇದು ತ ಇದು ಪ ಆಗ್ತದ ಇದು ನಮ ಇದು ತಪ್ಪ ಹತ್ತು ಬೇರಳೆ ಜೋಡಿಸಿ ಎರಡು ಅಂಜಲಿ ಕೂಡಿಸಿ ನಮ ಅಂದ್ರ ನಮಸ್ಕಾರವ್ ಮಾಡೋ ರೀತಿಯೊಳಗೆ ಮಾಡಿದ್ರೆ ತಪ ತಪ್ಪ ಫಲ ಬರ್ತದ ಈ ನಮನ್ ಉಲ್ಟಾ ಮಾಡ್ರಿ ಮನ ಮನ್ಷಿಗ್ ಬಂದಂಗ ನಮಸ್ಕಾರ ಮಾಡಿದ್ರೆ ತಪ್ಪ ಉಲ್ಟಾ ಮಾಡ್ರಿ ಪತ ಪತ್ತಾಗಿ ಹೋಗ್ತಿರ